ಪ್ಲೀಸ್ ಒಂದು ಹತ್ತು ಸಾವಿರ ಇದೆ ಸರ್ ಒಬ್ಬನದು, ಒಬ್ಬಂದು ಇಪ್ಪತ್ತು ಸಾವಿರ ಇದೆ. ಟ್ಯಾಕ್ಟ್ರಿ ಗ್ಯಾರೇಜು ಅವೆಲ್ಲ ಸುತ್ತ ಹರಿತೀನಿ ಸರ್.
ಹ್ಞೂ
ಮನೆ ಸ್ವಂತ ಮನೆ ಇಲ್ಲ, ಕೇಳೋಕೆ ಹೋದರೂ ಕೊಡಲ್ಲ, ಒಂದೇ ಸತಿ ಕೊಡ್ತೀವಿ ನಾವು ಅಂತ ದುಡಿಯೋರಿಗೆ ಹೆಲ್ಪ್ ಮಾಡಲ್ಲ ಸರ್ ಅವರು.
ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ನಮ್ಮ ಜೊತೆಗೆ ಇವತ್ತು ನಮ್ಮ ಬ್ರದರ್ ಇದ್ದಾರೆ. ಸರ್ ಮೈಕ್ ಹಾಕ್ತೀನಿ.
Okay sir.
Sir ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಿ? ನಿಮ್ಮ ಹೆಸರು?
Ravikumar sir, Bharat colony sir.
Bharat colony. Okay, ಹತ್ತು ವರ್ಷದಿಂದ.
Sir ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಇದೆ. ಹಾಂ, ಹತ್ತು ವರ್ಷದಿಂದ.
ಓಕೆ, ಇದೇ ಒಂದು ಕೆಲಸ ಮಾಡ್ಬೇಕಂತ ಯಾಕೆ ಅನ್ಸುತ್ತೆ ನಿಮಗೆ?
ನಮಗೆ ಇದೇ, ನಾವು ಹ್ಯಾಂಡಿಕ್ಯಾಪ್ಟ್ ಅಲ್ಲ ಸರ್, ನಮಗೆ ಇದೇ ಬಿಸ್ನೆಸ್ ಸರ್.
ಹ್ಞೂ
ನಮಗೆ ಚೀಲ ಹೊರೋದು ಅದು ಹೊರೋದು ಯಾವುದು ಬರಲ್ಲ ಸರ್, ಆಗಲ್ಲ ನಮಗೆ ನಮ್ಮ ಕೈಲಿ ಅದು ಹಮಾಲಿ ಕೆಲಸ ಮಾಡೋಕೆ ನಮಗೇನು ಗ
ಹೌದೌದು, ಆಗಲ್ಲ ಅಂತೇಳಿ. ಹ್ಞೂ ಈಗ ಈ ಐಡಿಯಾ ಹೆಂಗೆ ಬಂತು ಈ ಥರ ಗಾಡಿ ಮಾಡ್ಕೊಂಡು? ಅಂದರೆ ಒಂದು ಹತ್ರ ಶಾಪ್ ಮಾಡ್ಕೊಂಡು ಮಾಡ್ಬೋದಿತ್ತಲ್ಲ ನೀವು?
ನಮಗೆ ಸೆಟ್ ಆಗಲ್ಲ ಸರ್. ನಮ್ಮ ನಿಂತ್ಕೊಂಡು ಕೂತ್ಕೊಂಡು ಕೊಡೋಕ್ಕಾಗಲ್ಲ ಅವರಿಗೆ, ಎದ್ದು ಎದ್ದು ಕೊಡೋಕ್ಕಾಗಲ್ಲ ನಮ್ಮ ಕೈಲಿ, ಎದ್ದು ಕೊಡೋಕೆ ಕೋಲ್ ಹಿಡ್ಕೊಂಡು ಅಡ್ಡಾಡ್ತೀವಿ
ಎದ್ದು ಕೊಡೋಕ್ಕಾಗಲ್ಲ, ಒಂದು ಕೋಲು ಹಿಡ್ಕೊಂಡು. ಹೌದು, ಎಷ್ಟು ನಿಮಿಷ ಓಡಾಡ್ಬೋದು ಹಂಗಾದ್ರೆ?
ಅಡ್ಡಾಡ್ತೀವಿ ಸರ್. ಒಂದು ಎರಡು ನಿಮಿಷ ಮೂರು ನಿಮಿಷ ಅಡ್ಡಾಡ್ತೀವಿ.
ಈಗ ಏನಾರ ಒಂದು ಶಾಪ್ ಗೀಪ್ ಮಾಡಿದರೆ ಈ ಥರ ಎದ್ದು ಓಡಾಡೋಕ್ಕಾಗಲ್ಲ.
ಹಾಂ, ಎದ್ದು ಎದ್ದು ಅಡ್ಡಾಡೋಕ್ಕಾಗಲ್ಲ ಸರ್. life story ಅಂದರೆ ನಮ್ಮದು ಸರ್ ಭಾರಿ ಬಡವ ಸರ್. ನಾನು ಇದ್ರಾಗೆ ದುಡಿಬೇಕು, ಇದ್ರಾಗೆ ಜೀವನ ನನಗೆ.
ಹ್ಞೂ
ನನ್ನ ಎರಡು ಹೆಂಡ್ರು ಮಕ್ಕಳು, ಎರಡು ಮಕ್ಕಳು ಅದಾವೆ ನನ್ನ.
ಎರಡು ಮಕ್ಕಳು.
ಹ್ಞೂ ಸರ್.
ಓಕೆ, ಎಷ್ಟು ವರ್ಷ ಸರ್ ಅವರಿಗೆ?
ಒಬ್ಬರಿಗೆ ಹತ್ತು ವರ್ಷ ಇದಾನೆ, ಒಬ್ಬನ ಎಂಟು ವರ್ಷದ ಅದಾನೆ ಸರ್.
ಹುಡುಗರು, ಇಬ್ಬರು ಹುಡುಗರು.
ಹುಡ್ರು ಒಬ್ಬರು ಓದ್ತಿದಾರೆ, ಒಬ್ಬರು ನಾಲ್ಕನೇ ಕ್ಲಾಸ್ ಓದ್ತಾನೆ, ಒಬ್ಬನು ಏಳನೇ ಕ್ಲಾಸ್ ಓದ್ತಾನೆ ಸರ್.
ಏನು ಓದ್ತಾ ಇದಾರೆ ಸರ್? ಯಾವ ಸ್ಕೂಲಿಗೆ ಹೋಗ್ತಾ ಇದಾರೆ?
ಸರ್ ಸಿದ್ಧಗಂಗಾ ಅಂತ ಸರ್.
ಸಿದ್ಧಗಂಗಾ.
ಹ್ಞೂ ಸಿದ್ಧಗಂಗಾ.
ಸಿದ್ಧಗಂಗಾ ಸ್ಕೂಲಿಗೆ ಹಾಕಿದ್ದೀರಿ?
ಹ್ಞೂ ಸರ್.
ಸ್ನೇಹಿತರೆ, ಸಿದ್ಧಗಂಗಾ ಸ್ಕೂಲ್ ಅಂದರೆ ದಾವಣಗೆರೆಯಲ್ಲಿ ಫೇಮಸ್ ಸ್ಕೂಲ್ ಅದು.
ಹ್ಞೂ ಸ್ಕೂಲ್.
ಎಲ್ಲ ಒಂದು ರಿಚ್ ಇರ್ತಕ್ಕಂಥ ಪರ್ಸನ್ಸ್ ಓದೋ ಒಂದು ಸ್ಕೂಲಿಗೆ ನಮ್ಮ ಬ್ರದರ್ ಅವ್ರ ಮಕ್ಕಳನ್ನ ಅಲ್ಲಿಗೆ ಓದೋಕ್ಕೆ ಬಿಟ್ಟಿದ್ದಾರೆ.
ಹಾಂ ಹ್ಞೂ ಓದಕ್ಕೆ. ಹ್ಞೂ
ತುಂಬ ಒಂದು ಒಳ್ಳೆಯ ವಿಚಾರ. ಎಷ್ಟು ಎಷ್ಟನೇ ಕ್ಲಾಸ್ ಹೋಗ್ತಾ ಇದಾರೆ ಅಂತ ಹೇಳಿದ್ರಿ?
ಸರ್ ಒಬ್ಬರು ಏಳನೇ ಕ್ಲಾಸು, ಒಬ್ಬರು ನಾ ನಾಲ್ಕನೇ ಕ್ಲಾಸ್ ಓದ್ತಾರೆ.
ಅವ್ರ ಫೀಸ್ ಎಷ್ಟಿದೆ ಎರಡನೇ ಕ್ಲಾಸ್ ಹುಡುಗಂದು?
ಪ್ಲೀಸ್ ಒಂದು ಹತ್ತು ಸಾವಿರ ಇದೆ ಸರ್ ಒಬ್ಬನದು, ಒಬ್ಬಂದು ಇಪ್ಪತ್ತು ಸಾವಿರ ಇದೆ.
ಹತ್ತು ಸಾವಿರ ಮತ್ತು ಇವ್ರದ್ದು ಇಪ್ಪತ್ತು ಸಾವಿರ.
ಒಬ್ಬಂದು ಇಪ್ಪತ್ತು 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 ಸಾವಿರ ಬರ್ದೆ ಬರ್ತದೆ ಸರ್, ಬರ್ದೆ.
ಮತ್ತು ಬೇರೆ ಖರ್ಚು ಬಂದೇ ಬರುತ್ತೆ ಅವ್ರದ್ದು. ಎಷ್ಟು ಬರುತ್ತೆ ಖರ್ಚು ಹಂಗಾದ್ರೆ?
ಡೇ ತಿಂಗಳಂದು ವರ್ಷಕ್ಕಂತೂ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್ ಅವರು ಇಬ್ಬರು ಸೇರಿ
ಇಬ್ಬರು ಸೇರಿ ಹೆಂಗೆ ಮೇಂಟೈನ್ ಮಾಡ್ತೀರಿ ಮತ್ತೆ ಐವತ್ತು ಸಾವಿರ ರೂಪಾಯಿ?
ಸರ್. ನಾವು ಇದೇ ಇದ್ರೆ ಇದೇ ಇದೇ ಜೀವನ ನಡ್ಕೊಂಡು ಇದ್ರಾಗೆ ದುಡಿಮೆ ಮಾಡ್ತೀವಿ ಸರ್ ನಾವು.
ಇದೇ ಒಂದು ರಥದ ಮೇಲೆ
ಇದ್ರ ಮೇಲೆ ಜೀವನ ನಡೆಯೋದು ಸರ್.
ದಿನಕ್ಕೆ ಎಷ್ಟು ಟೀ ಮಾರ್ತೀರಿ? ಏನು ಮನೆಯಿಂದ ಮಾಡ್ಕೊಂಬರ್ತೀರಾ? ಏನು ಎಷ್ಟು ಮಾಡ್ಕೊಂಬರ್ತೀರಿ?
ಮನೆ ಮನೆಯಿಂದ ಮನೆಯಿಂದ ಮಾಡ್ಕೊಂಬರ್ತೀವಿ ಸರ್ ನಾವು.
ಎಷ್ಟು ಫ್ಲಾಸ್ಕ್ ಇರುತ್ತೆ?
ಮನಿದು ನಾಲ್ಕು ಎಂಟು ಪ್ಲಾಸ್ ಮಾರ್ಕೊಂಬರ್ತೀನಿ ಸರ್ ನಾವು.
ಎಂಟು ಫ್ಲಾಸ್ಕು ಅಂದರೆ ಒಂದು ಫ್ಲಾಸ್ಕಿಗೆ ಎಷ್ಟಿರುತ್ತೆ?
ಒಂದು ಒಂದು ಪ್ಲಾಸಿಗೆ ಎಪ್ಪತ್ತು ಬರ್ತದೆ ಸರ್. ಎಪ್ಪತ್ತು ಬರ್ತದೆ, ಎಪ್ಪ ಎಪ್ಪ ಆಫ್ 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 ಬರುತ್ತೆ ಸರ್, ಆಫ್ ಬರುತ್ತೆ
ಎಪ್ಪತ್ತು ಕಾಪಿ ಅಂದರೆ ಹಾಫ್ ಬರುತ್ತಲ್ಲ ಅಷ್ಟು. ಹ್ಞೂ ಹ್ಞೂ ಎಷ್ಟು ಗಂಟೆವರೆಗೂ ಮಾರ್ತೀರಾ?
ಸರ್. ನಾವು ಬೆಳಗ್ಗಿಂದ ಸಾಯಂಕಾಲ ತನಕ ಇದೇ ವ್ಯಾಪಾರ ನಮ್ಮದು.
ಬೆಳಗ್ಗಿಂದ ಸಾಯಂಕಾಲ. ಈಗ ಖಾಲಿ ಆಯಿತು ಅಂದರೆ
ಹಾಂ, ನಾ ಖಾಲಿ ಆಯ್ತಂದ್ರೆ ಮನೆಗೆ ಹೋಗಿ ಮಾಡ್ಕೊಂಬರ್ತೀವಿ ಸರ್ ನಾವು, ಮತ್ತೆ ಮಾಡ್ಕೊಂಬರ್ತೀವಿ ನಾವು.
ಮತ್ತೆ ಮಾಡ್ಕೊಂಬರ್ತೀರಿ? ಅಂದರೆ ನಿಮಗೆ ಸುಸ್ತು ಏನಾಗಲ್ಲ?
ಏನಿಲ್ಲ ಸರ್, ನಾವು ದುಡಿಯ ದುಡಿಯೋಕೆ ನಿಂತು ಸಾಲ ಸಾಲ ಅನ್ನೋದು ಸಾಲ ಹೊರೆ ಆಗ್ಬಿಟ್ಟೈತೆ ಸರ್. ಸಾಲ ತೀರಿಸ್ಬೇಕು ನಾವು ಸರ್.
ಏನು ಸಾಲ ಮಾಡ್ಕೊಂಡಿರಿ?
ಸಂಘ ಮಂಗ ಅಂತ ಮಾಡ್ಕೊಂಬಿಟ್ಟಿವಿ ಸರ್ ನಾವು ಮನ್ಯಾಗ ಕುಂತು.
ಹಾಂ,
ಈ ಗಾಡಿ ಹಗ್ಲೆಲ್ಲ ಪ್ರಾಬ್ಲಮ್ ಕೊಡುತ್ತೆ, ಗಾಡಿಗೆ ದುಡ್ಡು ಇಟ್ಟೀನಿ, ಬಾಯ್ ಭಾರಿ ಗಾಡಿ ದುಡ್ಡೀನಿ.
ಗಾಡಿಗೆ ದುಡ್ಡು. ಹ್ಞೂ ಇದು ಗಾಡಿ ತೊಗೊಂಡು
ಎಷ್ಟೋ ಸತಿ ಗಾಡಿಗೆ ಕೇಳೋಕೆ ಹೋದ್ರು ಗಾಡಿ ಕೊಟ್ಟಿಲ್ಲ, ನಾಲ್ಕೈದು ಸತಿ ಗಾಡಿ ಬರೀ ಗಾಡಿ ಗಾಡಿ ಸಲುವಾಗಿ ಗಾಡಿಗೆ ದುಡ್ಡು ಇಟ್ಟಿವಿ ನಾವು.
ಈ ಗಾಡಿ. ಹಾಂ ಹಾಂ ಇದು ಹೊಸ ತೊಗೊಂಡಿದ್ರೆ ಹಳೇದಿತ್ತ ಗಾಡಿ?
ಹಳೇದೇ ಸರ್ ಇದು, ಹೋದ ಸಿದ್ದರಾಮಯ್ಯ ಸರ್ಕಾರದಾಗ ಕೊಟ್ಟಿದ್ದರು.
ಹ್ಞೂ
ಈಗ ಈಗ ಕೊ ಕೇಳೋಕೆ ಹೋದ್ರು ಕೊಡಲ್ಲ, ಒಂದೇ ಸತಿ ಕೊಡ್ತೀವಿ ನಾವು ಅಂತ ದುಡಿಯೋರಿಗೆ ಹೆಲ್ಪ್ ಮಾಡಲ್ಲ ಸರ್ ಅವರು. ಎಲ್ಲಾದರೂ ಸಹಾಯ ಮಾಡಿ. ನಾವು ಭಾರಿ ಬಡವ, ನೋಡಿ, ಟೀ ಮಾರ್ತೀನಿ ನಾನು. ನನಗೆ ಮನೆಯಿಂದ ಭಾರಿ ಸಮಸ್ಯೆ ಇದೆ, ಮನೆ ಇಲ್ಲ ಮಠ ಇಲ್ಲ ನಮಗೆ. ನಾನು ಇದೇ ಟೀ ಮಾರೇ ಜೀವನ ನಡೆಸ್ಬೇಕು ಸರ್. ಹಂಗಾಗಿ
ಸ್ನೇಹಿತರೆ, ಅಂದರೆ ಈ ಗಾಡಿ ಹಾಳಾಯ್ತು ಅಂದರೆ ಕೊಡ್ತಿಲ್ಲ.
ಹಾಂ ಕೊಡ್ತಿಲ್ಲ ಸರ್ ನಮಗೆ, ಕೊಡ್ತಿಲ್ಲ. ಏ ಹಾಂ ಯಾವ ಕೊಡ್ತಿಲ್ಲ ಸರ್ ಅವು.
ಅಂದರೆ ಈಗ ಯಾವ ಮೋಟ್ರ್ ಗಾಡಿ ಎಲೆಕ್ಟ್ರಿಕ್ ಎಲ್ಲ ಬಂದಿದ್ದಾವಲ್ಲ, ಯಾವ ಕೊಡಲ್ಲ?
ಕೇಳಿ ಬಂದೆ ಅಲ್ಲೇ ಹೋದ ಸತಿ ಅಪ್ಲಿಕೇಶನ್ ವಾಪಸ್ ಮನೆಗೆ ಬಂದಿತ್ತು, ರಿಟರ್ನ್ ವಾಪಸ್ ಮನೆಗೆ ಬಂದಿತ್ತು.
ಹಾಂ,
ಒಂದೇ ಸತಿ ಕೊಡೋದು ಅಂತ, ಒಂದೇ ಸರಿ ಕೊಡೋದು ಏನಿಲ್ಲ, ಗೊತ್ತಿಲ್ಲ ಸರ್ ಅದು ಮಾತ್ರ.
ಒಂದೇ ಸರಿ ಕೊಡೋದಂತ ರೂಲ್ಸ್ ಐತಂತ ಹಂಗೆ. ಈಗ ಎಷ್ಟು ಪರ್ಸೆಂಟೇಜ್ ಇರೋದು ನಿಮ್ದು ಹ್ಯಾಂಡಿಕ್ಯಾಪ್ಟು?
ಕೊ ನಮ್ಮದು ಸೆವೆಂಟಿ ಫೈವ್ ಇದೆ ಸರ್, ಆದರೂ ಇಲ್ಲ ಸರ್ ನಮಗೆ ಸರ್ಕಾರದಿಂದ ಏನು ಹೆಲ್ಪ್ ಇಲ್ಲ. ನಾವು ದುಡಿತಿದ್ದೀವಿ, ತಿಂತಿದ್ದೀವಿ, ಎಲ್ಲ ಏನೂ ಕೊಡ್ತಿಲ್ಲ ಸರ್.
ಇಲ್ಲ, ಏನೇ ಮಾಡಿಲ್ಲ.
ನಮ್ಮಂಥವ್ರಿಗೆ ಏನಿಲ್ಲ ಸರ್. ನಾವು ದುಡಿಬೇಕು, ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತೀನಿ, ದುಡಿತೀನಿ ಸರ್.
ಈಗ ಹ್ಯಾಂಡಿಕ್ಯಾಪ್ಟಿಗೆ ಏನಾದರೂ ಹಿಂಗೆ ಮಂತ್ಲಿ ಇಷ್ಟು ಅಂತ ಏನಾದ್ರು ಕೊಡ್ತಾರಾ?
ಸಾಯಂಕಾಲ ಸರ್ ಅದು ಹದಿನಾಲ್ಕು ನೂರು ರೂಪಾಯಿ ಬರ್ತಾಯಿದೆ.
ಹದಿನಾಲ್ಕು ನೂರು ಬರ್ತೈತೆ, ಯಾವತ್ತೂ ಮಿಸ್ ಆಗಿಲ್ಲ.
ಹಾಂ, ಹದಿನಾಲ್ಕು ನೂರು ರೂಪಾಯಿ ಅದು ಅದು ಯಾವತ್ತೂ ಮಿಸ್ ಆಗಿಲ್ಲ
ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳೋದು ನೀವು? ಎಷ್ಟು ಗಂಟೆಯಿಂದ ನಿಮ್ಮ?
ಸರ್. ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಎದ್ದು ರಾತ್ರಿ ಏಳು ಗಂಟೆ ಮನೆ ಹೋಗ್ತೀನಿ ಸರ್ ನಾನು.
ಏಳು ಗಂಟೆ.
ಏಳು ಗಂಟೆ, ಏಳುವರೆ, ಎಂಟು ಗಂಟೆ ಆಕತ್ತೆ ಸರ್.
ಹ್ಞೂ,
ಮತ್ತು ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ನಮ್ದು ಅದೇ ಡ್ಯೂಟಿ ಸಂಚಾರಿ.
ಮತ್ತು ನಾಲ್ಕು ಗಂಟೆ. ನಾಲ್ಕು ಗಂಟೆಗೆ ಎದ್ದು ಎಷ್ಟು ಗಂಟೆವರೆಗೂ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ನೀವು ಎಷ್ಟು ಗಂಟೆ ಆಗುತ್ತೆ?
ನಾವು ನಾಲ್ಕು ಗಂಟೆಗೆ ಎದ್ದು ಅಲ್ಲೇ ನಾಲ್ಕೂವರೆಗೆಲ್ಲ ರೆಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ ಸರ್ ಈ ಕಡೆ. ನಾಲ್ಕೂವರೆ ಐದು ಗಂಟೆ ತರಕಾರಿ ಮಾರ್ಕೆಟು, ಹೂವಿನ ಮಾರ್ಕೆಟು ಎಲ್ಲ ಕಡೆ ಸುತ್ತರಿತೀನಿ, ಎಲ್ಲ ಕಡೆ ಸುತ್ತರಿ.
ಎಲ್ಲ ಕರೆಡಿ ಅಂದರೆ ಪರ್ಮನೆಂಟ್ ಇವರು ಗಿರಾಕಿಗಳಿದಾವ
ಏನು ಪರ್ಮನೆಂಟ್ ಇಲ್ಲ ಸರ್, ಅಲ್ಲ ಅವತ್ತಿಂದ ಅವತ್ತಿಗೆ ಕ್ಯಾಶ್, ಅವತ್ತಿಂದ ಅವತ್ತಿಗೆ ಕ್ಯಾಶ್, ಏನಿಲ್ಲ ಸರ್.
ಅವತ್ತಿಂದ ಅವತ್ತಿಗೆ. ಅಂದರೆ ಈಗ ಉದ್ರಿ ಗಿದ್ರಿ ಏನಿಲ್ಲ?
ಅವರು ಪಾಪ ಅವ್ರು ತಿಳಿದಂಥವ್ರು ಇನ್ನೂ ಹತ್ತು ರೂಪಾಯಿ ಜಾಸ್ತಿನೇ ಕೊಡ್ತಾರೆ ನಮಗೆ.
ಹ್ಞೂ,
ಯಾಕೆ ಸುಳ್ಳು ಹೇಳ್ಬೇಕು, ತಿಳಿದಂಥವ್ರು ಇನ್ನೂ ಹತ್ತು ರೂಪಾಯಿ ಜಾಸ್ತಿನೇ ಕೊಡ್ತಾರೆ ನಮಗೆ. ಅಯ್ಯೋ ದುಡಿತಿದ್ದೆ ನೀನು ದುಡಿತಿದ್ದೆ, ನಾವು ದುಡಿಯಲ್ಲ, ನೀನು ತಿನ್ ತಿನ್ನು ಅಂತ ಕೊಡ್ತಾರೆ ಸರ್. ಯಾಕೆ ಸುಳ್ಳು ಹೇಳ್ಬೇಕು.
ಕೊಡ್ತಾರೆ.
ಓಕೆ ಸರ್, ಅಷ್ಟು ಮಾತ್ರ ಇದೆ. ಲೈಫ್ ಭಾರಿ ತೊಂದರೆ ಆಗಿದೆ ಸರ್. ನಾವು ಫಸ್ಟಿಂದನೇ ಹ್ಯಾಂಡಿಕ್ಯಾಪ್ಟ್ ಸರ್ ನಮ್ಮದು.
ನಿಮ್ಮದು ಮತ್ತು ಹೆಂಗೆ ಅವಾಗೆಲ್ಲ ಹೆಂಗೆ ಅಪ್ಪ ಅಮ್ಮ ಹೆಂಗೆ ನೋಡು?
ಅಮ್ಮ ಅಮ್ಮ ಗಾರಿ ಕೆಲ್ಸಕ್ಕೆ ಹೋಗತ್ತಿ, ಈಗ ಹೋಗ್ತಾರೆ ಗಾರಿ ಕೆಲಸಕ್ಕೆ.
ಈಗ ಹೋಗ್ತಿದಾರೆ? ಹಾಂ, ಯಾರ ಜೊತೆ ಇದ್ದಾರೆ?
ನನ್ನ ಜೊತೆನೇ ಇದ್ದಾರೆ ಸರ್.
ನಿಮ್ಮ ಜೊತೆನೇ.
ನಾನು
ಈಗ ಇದು ನೀವೆಲ್ಲ ಓದಿದ್ದೇನು ಹಂಗಾದ್ರೆ ಎಜುಕೇಷನ್?
ಸರ್ ನಾವು ಸರ್ ಸೆಕೆಂಡ್ ಇಯರ್ ಓದಿದ್ವಿ. ಆವಾಗ ಸಾಲದ ಹೋರಿ ಸರ್, ಸ್ವಲ್ಪ ಮನೆ ಅಪ್ಪ ತಿರ್ಗಿ
ಹ್ಞೂ, ಸೆಕೆಂಡ್ ಇಯರ್ ಓದಿದ್ರೆ ಅಂದರೆ ಪಾಸ್ ಆಗೈತಿ, ಫೇಲ್ ಆಗಿತ್ತು.
ಪಾ ಫೇಲ್ ಆಗೈತೆ ಸರ್. ನಾವು ಫೇಲ್ ಆಗೈತೆ ಮಾಡೋದಿತ್ತು ಸರ್.
ಮತ್ತು ಕಟ್ಕೊಂಡು ಮುಂದೆ ಏನಾರು ಮಾಡ್ಬೋದಿತ್ತು.
ಅನ್ಸಲ್ಲ ಅಷ್ಟರಲ್ಲಿ ಮನೆ ಮನೆಯವರೇ ನಮ್ಮ ಮೇಲೆ ಬಿದ್ದುಬಿಡ್ತು.
ಹ್ಞೂ,
ಎಲ್ಲ ಅವ್ರವ್ರು ಲವ್ ಮ್ಯಾರೇಜ್ ಮಾಡಿ ಅವ್ರವ್ರು ಹೋಗ್ಬಿಟ್ರು.
ಹಾಂ, ಅಂದರೆ ಅಣ್ಣ ತಮ್ಮ ಇದ್ದರು.
ಅಣ್ಣ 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 ತಮ್ಮ ತಮ್ಮ ಇದ್ದ ಅವನು ಲವ್ ಮ್ಯಾರೇಜ್ ಅವ್ರು ಹೋಗ್ಬಿಟ್ಟ ಬೇರೆ ಕಡೆ.
ಹ್ಞೂ,
ಈಗ ನಾನೇ ದುಡಿಬೇಕು, ನಾವೇ ತಿನ್ಬೇಕು, ಮನೆ ಮನೆ ಕಷ್ಟ ನಡಿಬೇಕು, ಮನೆ ಜೀವನ ನಡೆಸ್ಬೇಕು ಸರ್ ನಾವು.
ಮದುವೆ ಆಗಿದ್ದು ಎಷ್ಟನೇ ವಯಸ್ಸಲ್ಲಿ?
ಸರ್ ಎರಡು ಸಾವಿರದ ಆರರ ಗಾಡಿ ಇದೆ ಸರ್.
ಎರಡು ಸಾವಿರದ ಆರು.
ಹ್ಞೂ ಸರ್,
ಅಂದರೆ ಈಗೆಲ್ಲ ಇಪ್ಪತ್ತು ವರ್ಷದ ಮೇಲೆ ಆಯಿತು.
ಹ್ಞೂ ಸರ್.
ಇಲ್ಲೇ ದಾವಣಗೆರೆಯಲ್ಲೇ ಆಗಿದ್ದು.
ಹಾಂ ದಾವಣಗೆರೆ ಸರ್.
ಹ್ಞೂ ಹ್ಞೂ.
ಅಲ್ಲಿಂದಾನೆ ಫಸ್ಟಿಂದ ಅಲ್ಲಿದ್ದಾನೆ ಮಾಡ್ಕೊಂಬರ್ತಾಯಿದ್ದೀವಿ ಸರ್.
ಅಂದರೆ ನೀವು ಮದುವೆ ಆಗೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಮುಂಜೆ ಇದೇನೆ ಸರ್. ಮದುವೆಗೆ ಮುಂಚೆ ನಾನು ಖಾಲಿ ಚೀಲ ಹೊಲಿತಿದ್ದೆ, ಖಾಲಿ ಚೀಲ, ಹಾಂ ಗೋಣಿ ಚೀಲ ಅದು ಹೊಲಿತಿದ್ದೆ ಅಲ್ಲಿ ಇದರ ಹತ್ರ ಸರ್.
ಖಾಲಿ ಚೀಲ ಅಂದರೆ ಗೋಣಿ ಚೀಲ ಬರುತ್ತಲ್ಲ ಅದು. ಹಾಂ ಹಾಂ, ಎಲ್ಲಿ ಹೊಲಿತಿದ್ರಿ?
ಮಾರ್ಕೆಟ್ ಸರ್ ಇದೆ, ಮಾರ್ಕೆಟ್ ಇದೆಲ್ಲ ಅಲ್ಲಿ ಮುಂದೆ ಮಾರ್ಕೆಟ್ನಾಗ ಹೊಲಿ ಏ ಬೇ ಬೇ ಗೋಡ ಗೋಡ ಹ್ಞೂ ಗೋಡ ಮೇಡಮ್ ಸರ್.
ಹಾಂ ಹಾಂ, ಎಲ್ಲಿ A P M C market ಏನಾರು ಇದು ಗೋಡೌನ್ನಾಗೆಲ್ಲ ಮೆಕ್ಕೆಜೋಳ ತುಂಬೋದು ಅದು. ಹಾಂ, ಅದಾದಮೇಲೆ ಐವತ್ತು ರೂಪಾಯಿ ಕೂಲಿ ಅಂದರೆ ದಿನಕ್ಕೆ, ಅಂದರೆ ತಿಂಗಳಿಗೆ ಒಂದೂವರೆ ಸಾವಿರ ಅಷ್ಟೇ.
ಐವ ಐವತ್ತು ರೂಪಾಯಿಗೆ ಮಾಡೀನಿ ಸರ್ ನಾನು, ಐವತ್ತು ರೂಪಾಯಿ ಕೂಲಿ, ಐವತ್ತು ರೂಪಾಯಿ ದಿನಕ್ಕೆ. ಹ್ಞೂ ಒಂದೂವರೆ ಸರ್ ಅಷ್ಟೇ ಸರ್.
ಅವಾಗ ಹಿಂಗೆ ಅಮ್ಮ ಅಪ್ಪಾಜಿ ಜೊತೆ ಇದ್ರು ಅವಾಗ.
ಹಾಂ ಅಮ್ಮ ಅಪ್ಪಾಜಿ ತೀರ್ಕೊಂಡಿದ್ರು ಸರ್.
ಬೆಳಗ್ಗೆ ಎಷ್ಟು ಖರ್ಚು ಬರುತ್ತೆ ನೀವು ಒಂದು ಸರಿ ಎಂಟು ಪ್ಲಾಸ್ಕ್ ಅಂತ ಹೇಳಿದ್ರಲ್ಲ?
ಸರ್ ಬೆಳಗ್ಗೆ ಐನೂರು ಐನೂರಿಂದ ಆರುನೂರು ರೂಪಾಯಿ ಖರ್ಚು ಬರುತ್ತೆ. ಪೆಟ್ರೋಲು ಒಂದು ಏಳ್ನೂರು ಎಲ್ಲ ಸೇರಿ ಟೋಟ್ಲು ಒಂದು ಏಳ್ನೂರು ರೂಪಾಯಿ ಖರ್ಚು ಬರುತ್ತೆ. ನಾವು ದಿನಕ್ಕೆ ಏಳ್ನೂರು ರೂಪಾಯಿ ಖರ್ಚು ಬರುತ್ತೆ.
ದಿನಕ್ಕೆ ಏಳ್ನೂರು. ಹಾಂ
ಟೀ ಪುಡಿ, ಚಹಾ, ಹಾಲು, ಸಕ್ಕರೆ ಎಲ್ಲ ತೆಗಿಬೇಕಲ್ಲ ಸರ್.
ಹಾಂ, ಏಳ್ನೂರು ರೂಪಾಯಿ ಖರ್ಚಾಯ್ತು ಅಂದರೆ ನಿಮಗೆ ಎಷ್ಟು ಲಾಭ ಇರುತ್ತೆ ಇದರಲ್ಲಿ?
ನಾವು ಡೈಲಿ ಐನೂರು ರೂಪಾಯಿ ದುಡಿತೀನಿ ಸರ್, ಖರ್ಚು ಬಿಟ್ಟು.
ಡೇಟು. ಹ್ಞೂ ಅದು ಬಿಟ್ಟು ಏನಾದ್ರು ತಿಂಡಿ ಅಂತ ಹಾಕಿದ್ರಿ ಹಿಂದ್ಗಡೆಗೆ ತಿಂಡಿ ಸಿಗುತ್ತಾ?
ಇನ್ನು ತಿಂಡಿ ತಿಂಡಿ ತರ್ತೀನಿ ಸರ್, ಮಾಡೋ ಆರ್ಡ್ರ್ ಹೇಳಿದರೆ ಫೋನ್ ಮಾಡಿದರೆ ಸೀಸನ್ ಇದ್ದಾಗ ತರ್ತೀವಿ.
ಹ್ಞೂ
ಸೀಸನ್ ನಾವು ಏನು ಮಾಡ್ಬೇಕಂತ ಇದ್ದೀವಿ ಸರ್, ಟೀ ಹೋಟ್ಲು ಎಲ್ಲ ನೋಡೋಣ ಅಂತ ಸರ್ ಮಾಡ್ಬೇಕಂತ ಇದ್ದೀನಿ.
ಟೀ ಹೋಟ್ಲು ಮಾಡ್ಬೇಕು. ಹಾಂ,
ಹಾಕಿಲ್ಲ, ಸರ್ಕಾರದ ಯಾವ ಸವಲತ್ತು ತಗೊಂಡಿಲ್ಲ ಸರ್. ಇದೊಂದು ಗಾಡಿ ಕೊಟ್ಟಿದ್ದರು, ಇದ್ರಾಗೆ ಜೀವನ ನಡೆಯಕತ್ತೈತಿ. ಇದು ಬರೀ ದುಡ್ಡು ಹಾಕಿ ಹಾಕಿ ಸಾಕಾಗ್ಬಿಟ್ಟಿದೆ.
ಅಂದರೆ ರಿಪೇರಿಗೆ ಹಾಕಿನೇ.
ರಿಪೇರಿ ರಿಪೇರಿ ಬರೀ ರಿಪೇರಿಗೆ ಹಾಕಿ ಸಾಲ.
ಈಗ ಮಕ್ಕಳನ್ನೆಲ್ಲ ಯಾರು ಬಿಟ್ಟು ಬರ್ತಾರೆ?
ಈಗ ನಾನೇ ಬಿಟ್ಟು ಬರ್ತೀನಿ ಸರ್ ಹೋಗಿ. ಈ ಆಟಕ್ಕೆ ನಿನ್ನೆಯಿಂದ ಆಟಕ್ಕೆ ಹೊಂಟಾರೆ, ಇನ್ಮೇಲೆ ನಾನೇ ಬಿಟ್ಟು ಬರ್ತಿದ್ದೆ ಅವರಿಗೆ.
ಹಾಂ,
ಇತ್ತೀಚೆಗೆ ಈಗ ನಿನ್ನೆಯಿಂದ ಆಟೋದಾಗ ಹೊಂಟಾರೆ.
ಆಟೋದಾಗ ಅಂತಾರೆ.
ಹಾಂ, ಆಟೋಕ್ಕೆ ತಿಂಗಳ ಸಾವಿರ ರೂಪಾಯಿ ಸರ್, ತಿಂಗಳ ಸಾವಿರ ಫಿಕ್ಸ್ ಇಡ್ಬೇಕು ಸರ್ ಇಬ್ಬರು ಹುಡುಗರಿಂದ
ಆಟೋಕ್ಕೆ ಎಷ್ಟು ಹಂಗಾದ್ರೆ? ತಿಂಗಳ ಸಾವಿರ ರೂಪಾಯಿ. ಅದಕ್ಕೆ ಒಂದು ಸಾವಿರ ರೂಪಾಯಿ ಫಿಕ್ಸ್ ಇಡಬೇಕು ಅಂದರೆ ಇಬ್ಬರು ಹುಡುಗರಿಂದ. ಮತ್ತು ನಿಮ್ಮ ಮನೆಯವ್ರು ಏನು ಮಾಡೋದು?
ಸರ್. ನಮ್ಮ ಮನೆಯವ್ರು ಮನೆಯಾಗೆ ಇರ್ತಾರೆ, ಹೌಸ್ ವೈಫು. ಅವ್ರು ಏನಾರು ಕೆಲಸಕ್ಕಿದ್ದರೆ ಚೌಟ್ರಿ ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಏನಾರು ಇದ್ರೆ ಹೋಗ್ತಾರೆ, ಹಂಗೇನಿಲ್ಲ ಹೋಗಲ್ಲ ಅನ್ನಂಗಿಲ್ಲ.
ಹಾಂ, ಹೋಗ್ತಾರೆ ಚೌಟ್ರಿ ಕೆಲಸ. ಹಾಂ, ಹೋಗಂಗಿಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ಚೌಟ್ರಿ ಕೆಲ್ಸಕ್ಕೆ ಹೋಗ್ತಾರೆ.
ಅವರು
ಇವರು ಸರ್ಕಾರ ಏನು ಕೊಡಲ್ಲ ಬಿಡ್ರಿ ಸರ್, ಹೆಲ್ಪ್ ಮಾಡಾಗಲ್ಲ. ಈಗ ನೋಡಿ, ನಾವು ಆರು ತಿಂಗಳು ಅದು ಮನೆ ಬಾಡಿಗೆ ಕಟ್ಬೇಕು, ಡಿ ಸಿ ಬಿಲ್ ಕಟ್ಬೇಕು, ನಾವು ಎಲ್ಲ ಇದ್ರಾಗಿನೇ ಸರ್.
ಹಾಕಿಲ್ಲ.
ನಾವು ಬಾಡಿಗೆ ಇದೆ ಸರ್ ನಮ್ಮದು, ಸ್ವಂತ ಮನೆ ಎಲ್ಲಿ ಇಲ್ಲ ಸರ್ ನಮ್ಮದು.
ಮನೆ ಸ್ವಂತ ಬಾಡಿಗೆನಾ? ಸ್ವಂತ ಮನೆ ಎಲ್ಲಿದೆ? ಇನ್ನೂ ಸ್ವಂತ ಮನೆ ಮಾಡಿಲ್ಲ.
ಮಾಡಿಲ್ಲ ಸರ್, ಮಾಡ್ಬೇಕಂತ ಐತಿ ಸರ್.
ಮತ್ತೆ ಯಾವಾಗ ಮಾಡ್ಬೇಕಂತೈತಿ?
ದೇವ್ರು ಕೊಟ್ಟರೆ ಇದ್ರಾಗೆ ದುಡಿಯಾಕತ್ತೀನಿ, ಹೊಲ್ದ್ರೆ ಎಲ್ಲರೂ ಮಾಡೋಣ ಅಂತ ನೋಡ್ತಾ ಇದೀನಿ ಸರ್.
ಈಗ ಇದ್ರಾಗ ಇಷ್ಟೊಂದು ಓಡಾಡ್ತೀರಲ್ಲ, ನಿಮಗೆ ಸುಸ್ತಾಗೋದು ಅದೇನಿಲ್ಲ?
ಏನಿಲ್ಲ ಸರ್, ರೂಢಿ ಆಗ್ಬಿಟ್ಟಿದೆ ನಮಗೆ, ಫಸ್ಟಿಂದನೇ ರೂಢಿ ಆಗ್ಬಿಟ್ಟಿದೆ.
ರೂಢಿ ಆಗೈತಿ. ಅಂದರೆ ಬೆಳಗ್ಗೆ ನಾಲ್ಕೂವರೆಯಿಂದ ಐದು ಗಂಟೆ ಸೈಕಲ್ಲು.
ನಾವು ಸೈಕಲ್ ಫಸ್ಟು ಸೈಕಲಾಗ ತುಳಿತಿದ್ದೆ. ಹ್ಞೂ, ಸೈಕಲ್ಲು ನಮ್ಮದು ಸೈಕಲ್ ಇದೆ.
ಹಾಂ ಹಾಂ, ಇದು ಕೈಯಿಂದ ಅಂತಾರಲ್ಲ ಅದು.
ಹಾಂ, ಕೈಯಿಂದ ಸೈಕಲ್ ಇತ್ತು, ಈಗ ಗಾಡಿ ತಗೊಂಡಿದ್ದು.
ಅದು ಆರು ಗಾಡಿ ಇದು.
ಹ್ಞೂ, ಎರಡು ಸಾವಿರ ಆರು ಗಾಡಿ ಸರ್.
ಹ್ಞೂ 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 ಎಷ್ಟು ಮೈಲೇಜ್ ಬರುತ್ತೆ ಇದು?
ಅವಾಗಿಂದ ಮೈಲೇಜ್ ಬರಲ್ಲ ಬಿಡಿ ಸರ್, ಬರೀ ಆ ಮೈಲೇಜ್ ಇಲ್ಲ.
ಮೈಲೇಜ್ ಇಲ್ಲ.
ಹತ್ತು ಬರೀ ಹತ್ತು ಕೊಟ್ಟರೆ ಸಾಕಾತ್ ಸರ್ ಇದು ಸುತ್ತರ.
ಹತ್ತು ಮೈಲೇಜು ಅಂದ್ರೆ ಒಂದು ದೊಡ್ಡ ಕಾರು ಮೈಲೇಜ್ ಬಂದಂಗೆ ಬರುತ್ತೆ ಇದು.
ಹ್ಞೂ, ಬರೀ ಬರೀ ಪೆಟ್ರೋಲಿಗೆ ಮೈ ಮೈಲೇಜ್ ಬರಂಗೆ ಬರುತ್ತೆ ಸರ್.
ಮನೆ ತಗೊಳೋ ಪ್ಲ್ಯಾನ್ ಇನ್ನೂ ದೂರ ಐತಿ.
ದೂರ ಇದೆ ಸರ್, ಭಾಳ ಇದೆ, ಭಾಳ ದೂರ ಇದೆ, ಕಷ್ಟ ಇದೆ ಸರ್. ಮನೆ ತ ಈ ಈ ಪರಿಸ್ಥಿತಿಗೆ ಮನೆ ತಗೋವಾಗ ಆಗ್ಬೇಕಲ್ಲ ಸರ್. ಈಗಿನ ವಾತಾವರಣಕ್ಕೆ ದುಡ್ಕೊಂಡು ತಿನ್ನೋದ್ರಾಗೆ ಅನ್ನ
ಗೌರ್ಮೆಂಟ್ ಮೊನ್ನೆ ಯಾವುದೋ ಒಂದು ಸ್ಕೀಮ್ ಕೊಟ್ಟಿತ್ತಲ್ಲ, ಅವಾಗ ಅಪ್ಲೈ ಮಾಡ್ಬೇಕಿತ್ತು ರೀ.
ಹಾಕಿದೀವಿ ಸರ್. ಅದು ಯಾವಾಗ ಬರ್ತತೋ ಬರ್ತತೋ ಇಲ್ಲೋ ಅದು ಅದು ಹಾಕೀವಿ.
ಹಾಕಿದ್ದೀರಿ? ಹಾಂ.
ಈಗ ಮೊನ್ನೇನು ಏನೇ ಯಾರೋ ಹೇಳಿದರು, ಅದಕ್ಕೆ ನೋಡೋಣ ಅಂತ ಆನ್ಲೈನಾಗ ಹಾಕೋಣ ಅರ್ಜಿ ಅಂತ ಹಾಕಕ್ಕೆ ಹೋಗ್ತೀವಿ.
ಹ್ಞೂ ಅಂದರೆ ಈಗ ನೀವು ಹ್ಯಾಂಡಿಕ್ಯಾಪ್ಟು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀರಿ, ನಿಮಗೆ ಅಂತ ಒಂದು ವಸತಿ ವ್ಯವಸ್ಥೆ ಅಥವಾ ನಿಮಗೊಂದು ಪರ್ಮನೆಂಟ್ ಇಂಥ ಸೊಲ್ಯೂಷನ್ ಯಾವುದು ಬಂದಿಲ್ಲ?
ಓ ಹ್ಞೂ ಸರ್, ಹ್ಞೂ ಸರ್. ಯಾವ ಯಾವುದೂ ಬಂದಿಲ್ಲ ಸರ್ ನಮ್ದು ಗೌರ್ಮೆಂಟಿಂದ ಯಾವ ಸವತ್ತು ಸವಲತ್ತು ಯಾವೂ ಇಲ್ಲ. ನಮಗೊಂದು ದರ ಮಾಶಾಸನ ಒಂದು ಸಿಗ್ತೈತಿ, ಅದು ಹದಿನಾಲ್ಕು ನೂರು ಅಂತ ಒಂದು ರೂಪಾಯಿ ಒಂದೊಂದು ಮಾತ್ರ ಸಿಗ್ತೈತಿ ಸರ್.
ಅದು ಇದು ಹದಿನಾಲ್ಕು ನೂರೊಂದು
ಸರ್ಕಾರದಿಂದ ಏನೂ ಸವಲತ್ತಿಲ್ಲ.
ಅದು
ಛಲನ ದುಡಿಬೇಕು, ನಾನು ನಾಲ್ಕು ಜನ ಅಂತ ಇರ್ಬೇಕು ಅನ್ನೋ ಛಲ ನಮಗೂ ನಮಗೂ ಛಲ ಬೇಕು, ನಾವು ದುಡಿಬೇಕು, ಬೇರೆಯವರಿಂದ ಕೈ ಅಡ್ಡಬಾರ್ದು. ನಾವು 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 ನಾಲ್ಕು ಜನಕ್ಕೆ ಹಿಂಗೆ ಕೈ ಕೊಡಂಗಿರ್ಬೇಕು, ಹಿಂಗೆ ಹಿಂಗೆ ಆಗ್ಬಾರ್ದು ಸರ್, ನಾವು ಹಿಂಗಿರ್ಬೇಕು ಅನ್ನೋದು.
ಅಂದ್ರೆ ಹಿಂಗಿರ್ಬೇಕು, ಹಿಂಗೆ ಆಗ್ಬಾರ್ದು ಅಂತ. ಅಂದರೆ ಯಾರ ಹತ್ರನೂ ನಾನು ಈ ಥರ ಇದ್ದೀನಿ ಅಂತ ಏನು ಕೈ ಬೇ
ನಾವು ಈ ಥ ಈ ಥರ ಇದೀನಿ, ನಾ ಕೈ ಯಾವತ್ತೂ ಒಡ್ಡಲ್ಲ ಸರ್. ನಾನು ಹಿಂಗೆ ಮಾಡಿಲ್ಲ ಸರ್.
ಕೈ ಒಡ್ಡಿದ್ದು ಮಾಡಿಲ್ಲ.
ನಾನು ನಾನು ಸರ್ ಡೈಲಿ ನಾನು ಏನಿಲ್ಲ ಅಂದರೂ ನಾನು ಖರ್ಚು ತೆಗೆದು ಒಂದು ಒಂದೂವರೆ ಸಾವಿರ ರೂಪಾಯಿ ಟೀ ಮಾರ್ತೀನಿ ಸರ್ ನಾವು.
ಟೀ ಎಷ್ಟು ರೂಪಾಯಿ ಮಾರ್ತಾಯಿದ್ದೀರಾ? ಹ್ಞೂ
ಒಂದು ಏಳ್ನೂರು ರೂಪಾಯಿ ಖರ್ಚಾದರೆ ಒಂದು ಎಂಟುನೂರು ಏಳ್ನೂರು ರೂಪಾಯಿ ಸಾಕ್ತದೆ, ಸಿಗ್ತದೆ. ನನ್ನ ಜೀವನಕ್ಕೇನು ಕ ತೊಂದರೆ ಇಲ್ಲ ಸರ್.
ಸಿಗ್ತದೆ. ಈಗ ಏನು ಟೀ ಹಾಲು ಐತಾ, ಬರೀ ಟೀ ಅಷ್ಟೇನಾ?
ಈ ಟೀ ಇದೆ ಸರ್, ಟೀ, ಹಾಲು, ಹಾರ್ಲಿಕ್ಸ್, ಬೋರ್ಮಿಟ ಎಲ್ಲ ಮಾರ್ತೀನಿ ಸರ್ ನಾವು.
ಹ್ಞೂ ಹಾಲು ಈಗ ಇದು ಟೀ ಎಷ್ಟು ಹಾಫ್ ಟೀ ಈಗ?
ಒಂದು ಟೀಗೆ ನಾನು ಫುಲ್ಲಾಗಿ ಕೊಟ್ಟರೆ ಹತ್ತು ರೂಪಾಯಿ ಕೊಡ್ತೀನಿ ಸರ್.
ಹಾಂ,
ಸಣ್ಣ ಗ್ಲಾಸ್ ಅಂದರೆ ಐದು ರೂಪಾಯಿ ಆಗುತ್ತೆ ಅಂತೀನಿ, ಐದು ರೂಪಾಯಿ ತಗೊಂತೀನಿ ಸರ್.
ಐದು ರೂಪಾಯಿ. ಅಂದರೆ ನೀವೀಗ ಈ ಥರ ತೊಂದರೆ ಐತೆ ಅಂತ ಹೇಳಿ ಇನ್ನೊಂದು ಎರಡು ರೂಪಾಯಿ ಹೆಚ್ಚಿಗೆ ಇಟ್ಟು ಮಾರ್ಬೋದಿತ್ತಲ್ಲ.
ಹಾಂ, ಹಂಗೆ ಬೇಡ ಸರ್ ನಮಗೆ. ಅದು ಅದು ಅವ್ರು ಕೊಡೋ ಕ್ಷಣಿಕ, ಅದು ಅದು ಸುಖ ಕ್ಷಣಿಕ. ಅವರಾಗಿ ತಿಳಿದು ಕೊಟ್ಟರೆ ನಾನು ತಗೊತೀನಿ ಸರ್, ಅವರಾಗಿ ತಿಳಿದು ಕೊಟ್ಟರೆ ತಗೊಂತೀನಿ, ಮಿಸ್ ಮಾಡೋ ಯಾವ ಕಾರಣ ಹೇಳ್ಕೊಡ್ತಾರೆ ಪಾಪ. ನಿನ್ನಂತನೇ ದುಡಿತಿದ್ದೀಯ, ನಾವು ಕೈಲಾದ್ರೂ ಕುಂತೀವಿ, ಇನ್ನೊಂದು ಹತ್ತು ರೂಪಾಯಿ ನೀನು ತಗೋ ಅಂತಾರೆ. ಹೇಳ ಅದಾರೆ ಸರ್, ಜನ ಅದಾರೆ, ಯಾರು ಒಳ್ಳೆಯವ್ರು ಒಳ್ಳೆಯವ್ರು ಅದಾರೆ.
ಹ್ಞೂ ಅಂದರೆ ಅವ್ರ ಖುಷಿಯಿಂದ ಕೊಡಬೇಕು, ನೀವಾಗಿ ಕೇಳಿದ್ದು.
ವರ್ಷದಿಂದ ಕೊಡ್ಬೇಕಷ್ಟೇ ಸರ್. ನಾ ನಾವಾಗಿ ಯಾವತ್ತೂ ಕೇಳಿಲ್ಲ ಸರ್ ಯಾರಿಗೂ.
ಹ್ಞೂ
ನಾನು ಮನೆ ಕೊಡಿಸಿದ್ರೆ ಪುಣ್ಯ ಬರ್ತೈತಿ ಸರ್.
ಮನೆ ಸ್ವಂತ ಇಲ್ಲ.
ಸ್ವಂತಿಲ್ಲ ಸರ್, ದುಡಿಯ ಬಾಡಿಗೆ ಕಟ್ಟೋಕ್ಕಾಗಲ್ಲ ಸರ್ ಮನೇದು.
ಎಷ್ಟು ಬಾಡಿಗೆ ಕಟ್ತಿದ್ರ? ಹೌದು, ತಿಂಗಳ ನಾಲ್ಕೂವರೆ ಸಾವಿರ ಬಾಡಿಗೆ, ಒಂದು ಸಾವಿರ ನಿಮ್ಮ ಹುಡುಗರಿಗೆ.
ಸ ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ಸರ್ ಮನೇದು. ನಾವು ನಾವು ನಾಲ್ಕೂವರೆ ಸಾವಿರ ಊಟ್ರಿಗೆ ಸರ್, ಬಟ್ಟೆ ಖರ್ಚು ಅವೆಲ್ಲ ನಾವೇ ನೋಡ್ಕೋಬೇಕು ಸರ್ ಮನೆಗೆ. ಮನೆಯವ್ರೇನ ಚೌಟ್ರಿಗೆ ಹೋದರೆ ಐನೂರು ಇನ್ನು ಸಾವಿರ ಐನೂರು ತರ್ತಾರೆ ಸರ್ ಅವರು.
ಹ್ಞೂ
ಒಂದಿನ ಏನೋ ಹೋದರೆ ಕೆಲ್ಸಿದ್ರೆ ಅವ್ರು, ಕೆಲ್ಸ ಇಲ್ಲದ್ರೆ ಮನೆಗೆ ಇರ್ತಾರೆ
ಈಗ ನಿಮ್ಮದು ಒಂದು ತಿಂಗಳಿಗೆ ಮನೆ ಖರ್ಚು ಎಷ್ಟು ಬರುತ್ತೆ ಹಂಗಾದ್ರೆ?
ಸರ್. ತಿಂಗ್ಳಿಗೆ ಮಾ ತಿಂಗ್ಳಿಗೆ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ತೆಗೆದು ಇಡ್ಬೇಕು ಸರ್ ನಾವು ಮನೆಗೆ ಅಂತಲೇ ತೆಗೆದಿಡಬೇಕು.
ಮನೆಗಂತಾನೆ?
ಒಂದು ಆಟೋ ಫೀಸ್ ಬಂತು, ಮನೆ ಬಾಡಿಗೆ ಬಂತು, ರೇಷನ್ ಬಂತು, ಎಲ್ಲ ಬಂತು ಸರ್.
ಹಾಂ,
ಈ ಸಾಲ ಬೇರೆಯವ್ರ ಹತ್ರ ನಾವು ಸಾಲ ಬೇಕಾದ್ರೆ ಮಾಡೀನಿ ಸಾಲ.
ಇದೆಲ್ಲ
ಈ ಸಂಘ ಮಂಗ ಅಂತ ಮಾಡ್ಕೊಂಡಿವಿ ಸರ್ ನಾವು. ಸಂಘದವ್ರು ಭಾರಿ ಜೀವ ಹಿಂಡ್ತದಾರೆ ಮನೆ ಹತ್ರ ಬಂದು.
ಸಂಘದ್ದು ಅಂದರೆ ಬಡ್ಡಿ ಭಾಳ ಬೀಳ್ತೈತಾ?
ಸಂಘದ ಸರ್, ಹ್ಞೂ, ಬಡ್ಡಿ ಭಾಳ ಬೀಳ್ತೈತಿ, ಜೀವ ಹಿಂಡ್ತಾರೆ. ಕಟ್ತೀನಂದ್ರೂ ಬಿಡ್ತಿಲ್ಲ ಮನೆ ಹತ್ರ, ಕಟ್ತೀನಂದ್ರೂ ಬಿಡ್ತಿಲ್ಲ ಅವರು.
ಹಾಂ ಹಾಂ ಹಾಂ. ಅಲ್ಲ, ನಿಮಗೋಸ್ಕರ ಅವ್ರದ್ದು ಹತ್ರ ಸಂಘದ ಹತ್ರ ಏನಾರು ಇಂಥದ್ದು ಇಂಟ್ರೆಸ್ಟ್ ಕಡಿಮೆ ಆ ಥರ ಏನಾರು ಹಾಕ್ಕೊಡ್ತಾರಾ?
ಹ್ಞೂ, ಏನೂ ಇಲ್ಲ ಸರ್, ಏನಿಲ್ಲ. ಏನು ಕಟ್ಬೇಕು ನಾಲ್ಕು ಜನದಾಗ ಹೆಣ್ಮಕ್ಳು ಕುಂತಿರೋ ಸಂಘಕ್ಕೆ ಏನು ಕಟ್ಬೇಕು ಕಟ್ತೀನಿ ಸರ್ ನಾನು ಕಣ್ಣು.
ಅಷ್ಟೇ. ಈಗ ನೀವು ಈ ಥರ ಹಿಂಗೆ ಹೊರಗಡೆ ನಡ್ಕೊಂಬರಕಂದ್ರೆ ಹೆಂಗೆ ಬರ್ತೀರ? ಹೌದು,
ಕೋಲಿದೆ ಸರ್ ನಂದು, ಕೋಲಿದೆ.
ಆ ಕೋಲ್ ಕೋಲ್ ಸಪೋರ್ಟಿಂದ.
ಹಾಂ, ಊರು ಗೋಲ್ ಊರು ಊರು ಗೋಲಿಂದ ಬರ್ತೀವಿ ಸರ್.
ಹಾಂ, ಎರಡು ಇದೆನಾ ಒಂದಿದೆ?
ಹಾಂ, ಎರಡು ಎರಡು ಇದೆ ನಮ್ಮದು.
ಎರಡು ಬೇಕೇ ಬೇಕು.
ಹಾಂ, ಎರಡು ಎರಡು ಬೇಕೇ ಬೇಕು ಸರ್.
ಅಂದರೆ ಈಗ ಇದು ಕಾಲೆಲ್ಲ ಸ್ವಾಧೀನ ಐತ್ರಾ ಈಗ?
ಹಾಂ, ಇದು ಇದ್ರಾಗ ಇದ್ರಾಗ ಏನಿಲ್ಲ ಸರ್, ಸ್ವಾಧೀನ ಏನಿಲ್ಲ ಇದ್ರಾಗ, ಸ್ವಾಧೀನ ಇಲ್ಲ.
ಹಾಂ ಹಾಂ
ಇದ್ರಾಗ ಐತಿ, ಲೈಟಾಗಿ ಐತಿ, ಇದ್ರಾಗ ನಡ್ಕೊಂಬರ್ತೀವಿ ಸರ್.
ಹಾಂ. ಅಂದರೆ ಸಪೋರ್ಟಿಗೆ ಸ್ವಲ್ಪ ಕೆಲಸ ಮಾಡುತ್ತೆ.
ಸ ಸಪೋರ್ಟಿಂಗ್ ಮಾಡ ಹಾಂ ಮಾಡ್ತೇವೆ ಸರ್. ಹ್ಞೂ, ಇಲ್ಲಿದೆ ನೋಡಿ ಸರ್.
ಫ್ಲಾಸ್ಕು ಎಲ್ಲಿದೆ ನಮ್ಮದು? ಟೀ ಫ್ಲಾಸ್ಕ್ ಇದೆಲ್ಲ ಎಷ್ಟಿದಾವೆ?
ಹ್ಞೂ,
ಎಂಟು ತೊಗೊಂಬರ್ತೀರಿ.
ಎಂಟು ತೊಗೊಂಬರ್ತೀನಿ. ಬೆಳಗ್ಗೆ ಎಲ್ಲ ಖಾಲಿ ಮಾಡಿದ್ದೆ ಸರ್ ನಾನು.
ಹ್ಞೂ
ಈಗ ಮತ್ತೆ ಮನೆಗೆ ಹೋಗಿ ಮಾಡ್ಕೊಂಬಂದೀನಿ, ಮತ್ತೆ ಮಾಡ್ಕೊಂಬ.
ಮತ್ತೆ ಮಾಡ್ಕೊಂಬಂದ್ರಿ. ಎಷ್ಟನೇ ಟ್ರಿಪ್ ಇದು?
ಇದು ಎರಡನೇ ಟ್ರಿಪ್ಪು ಸರ್ ಇದು.
ಎರಡನೇ ಟ್ರಿಪ್ಪು. ಈ ಥರ ಎಷ್ಟು ಟ್ರಿಪ್ ಆಗುತ್ತೆ?
ಹಾಂ, ಮೂರು ಟ್ರಿಪ್ ಮಾಡ್ತೀನಿ ಸರ್, ಮೂರು ಟ್ರಿಪ್ ಮಾಡ್ತೀನಿ.
ಮೂರು ಟ್ರಿಪ್ಪು. ಊಟ ಎಲ್ಲಿ ನಿಮ್ಮದು? ಬೆಳಗ್ಗೆ ಎಲ್ಲಿ ಮಾಡ್ತೀರಿ?
ಬೆಳಗ್ಗೆ ಊಟ ಮಾಡಲ್ಲ ಸರ್ ನಾವು. ಊಟ ಮಾ ಮಧ್ಯಾಹ್ನ ಊಟನೇ ನಮಗೆ ಮದೆ ರೂಢಿ ಇಲ್ಲ ಸರ್ ನಮಗೆ.
ಯಾಕೆ
ನಮಗೆ ಯಾವಾಗ್ದಾಗ ಇದ್ದಾಗ ತಿಂಡಿ ತಿನ್ನಲ್ಲ, ಟೀ ಕುಡಿಯಲ್ಲ ನಾವು.
ಬೆಳಗ್ಗೆ ತಿಂಡಿ ತಿನ್ನಲ್ಲ,
ಏನಿದ್ರು ಯಾವಾಗ ಮಧ್ಯಾಹ್ನ ಹೋಗಿ ಊಟ ಮಾಡ್ತೀವಿ ಸರ್ ನಾವು.
ಮಧ್ಯಾಹ್ನ ಹೋಗಿ ಊಟ, ಮತ್ತು ರಾತ್ರಿ?
ಮಧ್ಯಾಹ್ನ ರಾತ್ರಿ ಎಂಟು ಗಂಟೆಗೆ ಮಾಡ್ತೀವಿ ಊಟ.
ರಾತ್ರಿ ಊಟ.
ಎಂಟು ಗಂಟೆ ಎರಡೇ ಹೊತ್ತು ಸರ್ ಊಟ.
ಅಂದರೆ ದಿನಕ್ಕೆ ಎರಡೇ ಹೊತ್ತು. ಬೇರೆ ಏನಾದ್ರು ಅದನ್ನು ತಿಂದೆ ಇದನ್ನು ತಿಂದೆ?
ಏನು ಏನು ನಮ್ಮ ಗುಟ್ಕ ಗಿಟ್ಕ ಅವು ಯಾವ ನಮಗೆ ಯಾವ ಇವಿಲ್ಲ ಸರ್. ಕ್ರೆ ಹಣ್ಣು ಕೊಡ್ತಾರೆ ಯಾರಾರ, ಹೆಲ್ಪ್ ಮಾಡೋರು ಯಾರಾರ ಇದ್ದೇ ಇರ್ತಾರೆ, ಕೊಟ್ಟೇ ಕೊಡ್ತಾರೆ.
ಹ್ಞೂ ಹ್ಞೂ. ಈಗ ಹಣ್ಣಿನ ಮಾರ್ಕೆಟಿಗೆ ಎಷ್ಟು ವರ್ಷದಿಂದ ಬರ್ತಿರತ್ತೆ?
ಈಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಸರ್, ನಾನು ಫಸ್ಟು ತರಕಾರಿ ಮಾರ್ಕೆಟ್ನಾಗ ಮಾರ್ತಿದ್ದೆ.
ಹ್ಞೂ
ಈಗ ಮೊನ್ನೆ ಒಂದು ಆರು ತಿಂಗಳಾಯ್ತು ಸರ್ ಇಲ್ಲಿ ಬರಾಕಂತ.
ಇಲ್ಲಿ ಆರು ತಿಂಗಳಾಯ್ತು. ಅಂದರೆ ನಿಮ್ಗೆ ಎಲ್ಲಿ ಜಾಸ್ತಿ ಬಿಸ್ನೆಸ್ ಸಿಗುತ್ತೆ ಇಲ್ಲಿ ದಾವಣಗೆರೆಯಲ್ಲಿ?
ಆರು ತಿಂಗಳು ಎಲ್ಲಿ ಸರ್ ನನಗೆ ಹಿಂಗೆ ಅಂದ್ರೆ ನಂದು ಸ ಒಂಥರ ಸರೌಂಡಿಂಗ್ ಸುತ್ತ ಸುತ್ತಾರೆ ಇದೆ ಸರ್ ನಮ್ಮ ಹೊಲ.
ಹ್ಞೂ
ಎಲ್ಲಿ ಆಕತಿ ಎಲ್ಲ ಆಗದಂಗೆ ಆದಂಗೆ ಅಲ್ಲಿ ಹೋಗ್ತಾರೆ ಇದೆ ಸುಮ್ಮನೆ. ಒಂಥರ ಸಂಚಾರಿ ಇದ್ದಂಗೆ, ಇಲ್ಲ ಆತು ಅಲ್ಲ ಆತು ಅಲ್ಲ ಆತು ಅಲ್ಲ ಆತು ಹೋಗ್ತಾನೆ ಇರೋದು ಸುಮ್ಮನೆ.
ಅಂದರೆ ಒಂದು ಕಡೆ ನಿಂದ್ರಲ್ಲ. ಈಗ ಸ್ವಂತ ಶಾಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ,
ನಿಂದ್ರಲ್ಲ ನಿಂದ್ರಲ್ಲ. ಮಾಡ್ತೇನೆ, ಯಾರು ಭಗವಂತ ಕೈ ಕೊಟ್ಟರೆ, ಯಾರು ಹೆಲ್ಪ್ ಮಾಡಿದರೆ ಮಾಡೇ ಮಾಡ್ತೇನೆ ಸರ್. ಸರ್ ನನಗೆ ಲೆಕ್ಕಕ್ಕೆ ನಮಗೆ ಇದೇ ಬೆಸ್ಟು.
ಅಂದರೆ ಇದು ಬೆಸ್ಟಾ ನಿಮಗೆ, ಅದು ಬೆಸ್ಟಾ?
ಅದು ಒಂದು ಕಡೆ ಕುಂತು ನಮಗೆ ನಾಲ್ಕು ಜನ ಮಾತಾಡ್ಕೊತ ನಕ್ಕಂತ ಮಾತಾಡ್ಕೊತ ಮೈಂಡ್ ಫ್ರೆಶ್ ಇರ್ತೈತಿ.
ಹ್ಞೂ ಇದು ಆದರೆ ಅದಾರ ಒಂದು ಕಡೆ ಕುಂತ್ಬಿಡ್ಬೋದು.
ಇದಾದರೆ ಒಂದು ಕುಂತ್ರೆ ಕುಂತ್ರೆ ಸೆಟ್ ಆಗಲ್ಲ ಸರ್. ಒಂದು ನಮ್ಮ ಮನೆಯವ್ರಿಗೆ ಮಾಡ್ಕೊಡೋಣ ಅಂತ ಅದಕ್ಕೆ ಅಷ್ಟೇ ಅಷ್ಟೇ ನಮ್ಮ ಮನೆಯವ್ರಿಗೆ ಮಾಡ್ಕೊಡೋಣ ಅಂತ ಕುಂತೀವಿ ಸರ್.
ಹಾಂ, ಬೆಸ್ಟ್ ಅಲ್ಲ. ಆ ಕರಿ ಮಾಡಿಕೊಟ್ಟು ನೀವು ಆರಾಮ ಮತ್ತೆ ಇದನ್ನೇ ಮಾಡ್ಬೋದು.
ಇದು ಮಾಡಿ ಇದನ್ನೇ ಮಾಡ್ತೀವಿ ಸರ್.
ಸಪೋರ್ಟಿಗೆ ಅಲ್ಲಿ ಓಡಾಡ್ತಿರ್ಬೋದು ಖಾಲಿ ಇದ್ದಾಗ.
ಹ್ಞೂ ಹ್ಞೂ ಸರ್. ಹ್ಞೂ ಖಾಲಿ ಇದ್ದಾಗ ಸರ್.
ಓಕೆ ಓಕೆ, ಇಲ್ಲ ಟೀ ಕುಡಿಯೋಣ.
ಸರ್ ಟೀ ಕುಡಿ ಸರ್ ನೀವು. ಹ್ಞೂ ಹಾಂ ಸರ್.
ಸ್ಕ್ಯಾನರ್ ಐತಾ? ಓಕೆ, ಸ್ಕ್ಯಾನರ್. ಸ್ನೇಹಿತರೆ, ಇವರು ಬಂದ್ಬಿಟ್ಟು ದಾವಣಗೆರೆಯಲ್ಲಿ ಸುಮಾರು ವರ್ಷ, ಅಂದರೆ ಹತ್ತು ವರ್ಷ ಆಯ್ತಲ್ಲ, ಹತ್ತು ವರ್ಷದಿಂದ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ ಆದರೂ ಕೂಡ ಈ ಕೆಲಸ ಮಾಡ್ತಾನೆ ಬರ್ತಾ ಇದ್ದಾರೆ.
ಹ್ಞೂ ಹತ್ತು ಹದಿನೈದು
ವಿಡಿಯೋದಲ್ಲಿ ಸ್ಕ್ಯಾನರ್ ಕೂಡ ಹಾಕಿರ್ತೀನಿ, ನಿಮ್ಗೆ ಆದಷ್ಟು ಐದು ಹತ್ತು ನೂರು ಎಷ್ಟಾಗುತ್ತೆ ಅಷ್ಟು ಒಂದು ಸಹಾಯ ಮಾಡೋಕ್ಕೆ ಪ್ರಯತ್ನಿಸಿ. ಈಗ ಎಷ್ಟೋ ಜನ ಇದ್ದಾರೆ ದಾವಣಗೆರೆಯಲ್ಲಿ ಆಗಿರ್ಬೋದು, ಸುತ್ತಮುತ್ತ ಕೈ ಕಾಲು ಇದ್ದರೂ ಕೂಡ ಕೆಲಸ ಮಾಡೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ನೋಡಿದ್ದೀರಾ, ಎಷ್ಟೋ ಒಂದು ಹುಡುಗರುಗಳು ಆರಾಮಿದ್ರು ಕೂಡ ಹಂಗೆ ಅಡ್ಡಾಡ್ತಾರೆ, ದುಡಿಯೋಕ್ಕೆ ಮನ್ಸು ಮಾಡಲ್ಲ. ಬಟ್ ಇವರು ಚಾಲೆಂಜಲ್ಲಿ ಒಂದು ಜೀವನನ ಸಾಗಿಸ್ತಾ ಇದ್ದಾರೆ. ಹಂಗಾಗಿ ನಿಮ್ಮ ಒಂದು ಕೈಲಾದಷ್ಟು ಸಹಾಯನ ಮಾಡಿ
ಎಲ್ಲಾದರೂ ಸಹಾಯ ಮಾಡಿ. ನಾನು ಭಾರಿ ಬಡವ ನೋಡಿ, ಟೀ ಮಾರ್ತೀನಿ ನಾನು. ನನಗೆ ಮನೆಯಿಂದ ಭಾರಿ ಸಮಸ್ಯೆ ಇದೆ, ಮನೆ ಇಲ್ಲ ಮಠ ಇಲ್ಲ ನಮಗೆ. ನಾನು ಇದೇ ಟೀ ಮಾರೇ ಜೀವನ ನಡೆಸ್ಬೇಕು ಸರ್. ಹಂಗಾಗಿ
ಸ್ನೇಹಿತರೆ, ಒಂದು ಸಹಾಯನ ಮಾಡಿ. ನಿಮ್ಗೆ ಏನಾದರೂ ಸ್ಕ್ಯಾನರ್ ವರ್ಕ್ ಆಗಿಲ್ಲ ಅಂತೇಳಿದ್ರೆ ಬೇಕಾದ್ರೆ ನನಗೆ ಡೈರೆಕ್ಟಾಗಿ ಮೆಸೇಜ್ ಹಾಕಿ, ಇವರ ಒಂದು ಯು ಪಿ I number ಕೊಟ್ಟಿರ್ತೀನಿ, ಅದಕ್ಕೆ ಹಾಕ್ಬೋದು.
ಹ್ಞೂ
ದಯವಿಟ್ಟು ಯಾರಾದರೂ ಹೆಲ್ಪ್ ಮಾಡೋಕ್ಕಾದರೆ ಮಾಡಿ. ಸರ್ ಕುಡಿ ನೋಡೋಣ ಟೀ ಯಾವ ಥರ ಇದೆ. ಟೀ ಒಂದು ಟೇಸ್ಟ್ ಮಾಡಿಬಿಡೋಣ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಸರ್ ಟೀ
ಸ್ನೇಹಿತರೆ, ಇವರ ಮನೆಯಲ್ಲಿ ಸ್ವಂತವಾಗಿ ಇವರೇ ಮಾಡಿರೋದು. ಇದು ಯಾವ್ದಾರು ಫ್ರಾಂಚೈಸಿ ತೊಗೊಂಡು ಮಾಡ್ತಾರಲ್ಲ ಆ ಥರನೇ ನೀವು ಸ್ವಂತ ಹಂಗೆ ಮಾಡ್ಕೊಂಡು ನೀವೇ ಟೀ ಪುಡಿ ತರೋದು, ಹಾಲು ಎಲ್ಲ ನಿಮ್ಮದೇ.
ಸ್ವಂತ ಸ್ವಂತ ಮಾಡ್ತೀವಿ ಸರ್ ನಾವು ಫ್ರಾಂಚೈಸಿ. ನಾವು ನಾವು ನಾವೇ ತರ್ತೀವಿ ಸರ್ ಟೀ ಪುಡಿ ಎಲ್ಲ.
ಹ್ಞೂ
ನಾವೇ ಅಂಗಡಿ ಹೋಗಿ ನಾವೇ ಟೀ ಪುಡಿ ತರ್ತೀವಿ ಸರ್.
ಸ್ನೇಹಿತರೆ, ನಿಜವಾಗ್ಲೂ ಇನ್ನೂ ಕುಡಿದಿದ್ದು ಒಂದೇ ಸರಿ, ಬಟ್ ಚೆನ್ನಾಗಿದೆ. ಸುಮ್ಮನೆ ಸುಳ್ಳು ಹೇಳೋದೇನಿಲ್ಲ. ಬೇಕಾದ್ರೆ ನೀವು ಯಾರಾದರೂ ದಾವಣಗೆರೆಯವ್ರ ವಿಡಿಯೋ ನೋಡಿದರೆ ಇವ್ರ ನಂಬರ್ ಕೂಡ ಯಾರು ಸಾಧ್ಯತೆ ಆಗುತ್ತೆ ಅಂದರೆ ಸಂಪರ್ಕಿಸಿ, ಇವ್ರ ಹತ್ರ ಬಂದು ಟೀ ಕುಡಿಬೋದು. ಈ ಕಡೆ A P M C market, ಹೂವು ಮಾರ್ಕೆಟು, ಮತ್ತು ಯಾವ ಮಾರ್ಕೆಟ್ ಹೋಗ್ತೀರ ಅಂತ ಹೇಳಿದ್ರಿ?
ತರಕಾರಿ ಮಾರ್ಕೆಟು, ದನ ಮಾರ್ಕೆಟು.
ತರಕಾರಿ ಮಾರ್ಕೆಟ್, ದನ ಮಾರ್ಕೆಟು. ಯಾರೇ ರೈತರು ಈ ವಿಡಿಯೋ ನೋಡಿದ್ರು ಕೂಡ ಇವ್ರ ಹತ್ರ ಒಂದು ಸ್ವಲ್ಪ ಬಂದು ಎಲ್ಲೋ ಒಂದು ಶಾಪಲ್ಲಿ ಟೀ ಕುಡಿಯೋ ಬದಲು ಇವ್ರ ಹತ್ರ ಟೀ ಕುಡಿದು ಇವ್ರಿಗೊಂದು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ.
ಈ
ನಮ್ಮ ಜೊತೆಗೆ ನಮ್ಮ ಗುರು ಅಂತ ನಮ್ಮ ಅಳಿ ಅಂದರೆ ಇವರು. ಇಷ್ಟರ ಮಟ್ಟ ವಿಡಿಯೋ ಮಾಡಿದ್ದು ಇವರೇ. ಹೂವಿನ ಮಾರ್ಕೆಟ್ ಇಲ್ಲಿ ಡೈಲಿ ಎಷ್ಟು ಗಂಟೆಗೆಲ್ಲ ಇದು ಸ್ಟಾರ್ಟ್ ಆಗೋದು? ಮಾರ್ಕೆಟ್ ಸ್ಟಾರ್ಟ್ ಆಗೋದು
ಸರ್ ಇಲ್ಲಿ ನಾಲ್ಕು ಗಂಟೆ, ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿದೆ.
ಆರು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಅಲ್ಲ?
ಆರು ಗಂಟೆಯಿಂದ ಸ್ಟಾರ್ಟ್. ಇಲ್ಲಿ ಹತ್ತು ಹತ್ತುವರೆ ಲಾಸ್ಟ್ ಸರ್. ಹತ್ತು ಹತ್ತುವರೆ ಅಷ್ಟು, ಹತ್ತು ಹತ್ತು ಹನ್ನೊಂದು ಗಂಟೆ ಲಾಸ್ಟ್ ಸರ್.
ಹತ್ತು ಹತ್ತುವರೆ ಲಾಸ್ಟು.
ಈ ಮಾಲ್ ಇತ್ತಂದರೆ, ಈ ಹಬ್ಬ ಹರಿದಿನ ಇತ್ತಂದರೆ ಕಂಟಿನ್ಯೂ ಇರುತ್ತೆ.
ಹಾಂ ಹ್ಞೂ ಹಾಂ,
ಒಂದು ಗಂಟೆ ಎರಡು ಗಂಟೆ ತನಕ ಇರುತ್ತೆ, ಎರಡು ಗಂಟೆ ತನಕ ಇರುತ್ತೆ.
ಒಂದು ಗಂಟೆ ಎರಡು ಗಂಟೆ ಅಂದರೆ ನೀವು ಇಲ್ಲಿ ಹತ್ತು ಹತ್ತುವರೆಗೆ ಲಾಸ್ಟ್ ಆಗಿಬಿಡುತ್ತೆ.
ಲಾಸ್ಟ್ ಆಗ್ಬಿಡುತ್ತೆ. ಮತ್ತು ಬೇರೆ ಕಡೆ ಗ್ಯಾರೇಜ್ ಕಡೆ ಎಲ್ಲ ಕಡೆ ಸುತ್ತಾರಿದ್ವಿ.
ಹ್ಞೂ ಗ್ಯಾರೇಜ್ ಕಡೆಗೂ ಕೂಡ ಹೋಗ್ತೀರಾ?
ಗ್ಯಾರೇಜ್ ಕಡೆನೂ ಹೋಗ್ತೀವಿ ಸರ್.
ಅಂದರೆ ನೀವು ಹೊಸ ಬಸ್ ಸ್ಟ್ಯಾಂಡಿಂದ ಆ ಕಡೆಗೆ ಜಾಸ್ತಿ, ಈ ಕಡೆಗಿನ್ನ ಜಾಸ್ತಿನಾ?
ಈ ಕಡೆನೇ ಜಾಸ್ತಿ ಗ್ಯಾರೇಜ್ ಕಡೆ ಎಲ್ಲ ಶಟ್ಕಾಕ್ ಕಾಂಪೌಂಡು, ಗ್ಯಾರೇಜು, ಗ್ಯಾ ಟ್ಯಾಕ್ಟ್ರಿ ಗ್ಯಾರೇಜು ಅವೆಲ್ಲ ಸುತ್ತರಿತೀನಿ ಸರ್.
ಹ್ಞೂ
ಹೇಳಮ್ಮ. ಆ ಅಷ್ಟು ಬಿಡಿಸಿಮ್ಮ, ಅದು ಸಾವಿರದ ನೂರು ರೂಪಾಯಿ ಬಿಡಿಸಿದಂತಲ್ಲ.
ಸ್ನೇಹಿತರೆ, ಇದುವರೆಗೆ ನೋಡಿದ್ರಲ್ಲ, ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಇವರು ಚಾಲೆಂಜ್ ಇರೋ ಒಂದು ಪರ್ಸನ್, ಅಂದರೆ ಒಂದು ಹೆಲ್ತ್ಗೇನೆ ಚಾಲೆಂಜ್ ಆಗಿ ಒಂದು ಕೆಲಸನ ಮಾಡ್ಕೊಂಡು ಹೋಗೋವಂಥ ಪರ್ಸನ್ ಇವರು. ನಿಮ್ಮ ಕೈಲಾದಷ್ಟು ಒಂದು ಏನೇ ಒಂದು ಸಹಾಯ ಆದರೂ ಅದರಲ್ಲಿ ಸ್ಕ್ಯಾನರ್ ಕೊಟ್ಟಿರ್ತೀನಿ, ಆ ಸ್ಕ್ಯಾನರಿಗೆ ಒಂದು ಅಮೌಂಟ್ ಹಾಕೋ ಒಂದು ವ್ಯವಸ್ಥೆ ಮಾಡಿ. ದಯವಿಟ್ಟು ಕಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿಮ್ಮದಾದಷ್ಟು ಒಂದು ಹೆಲ್ಪ್ ಮಾಡಿರಿ, ಅವ್ರಿಗೇನೋ ಒಂದು ಅನುಕೂಲ ಆಗ್ಬೋದು. ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡೋಣ.